Parenthood, yeah. See, parent ಸಿನಿಮಾದಲ್ಲಿ ಅದು ಇದೆ ಆ್ಯಕ್ಚುಲಿ. ಪೇರೆಂಟ್ಹುಡ್ ನೀವು ನೋಡಿರ್ತೀರ ಮಗುವೆ ಸಾಂಗಲ್ಲಿ. ಅದೊಂದು ಬ- ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಏನೋ ಡೆಲಿವರಿ ಆಗಿ ಅದೊಂದು ಫೇಸ್ ಅಂತ ಇದ್ಮೇಲೆ once you become a parent, ಅಂದರೆ ಪೇರೆಂಟ್ಹುಡ್ ಅನ್ನೋದೇನೆ ಒಂದು ಇದೊಂದು ರೆಸ್ಪಾನ್ಸಿಬಿಲಿಟಿ ಆ್ಯಕ್ಚುಲಿ. ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತೀರಾ, ನಿಮ್ಮ ಏನು ಎಂಥ ಸಾವಾಸ ಎಂಥ ದೋಷಗಳಿದ್ರು ಅದನ್ನ ಕ್ಲೀನ್ ಮಾಡಿಕೊಂಡು ನೀವೊಂದು right track only because of your baby ಅಥವಾ ನಿಮ್ಮ ಮಗುಗೋಸ್ಕರ ನೀವು ಚೇಂಜ್ ಆಗ್ತಿರಲ್ಲ, that is the best responsibility in the parenthood. ಈ ಸಿನಿಮಾದಲ್ಲೂ ತೋರಿಸಿದ್ದೀನಿ ಆ್ಯಂಡ್ ರಿಯಲ್ ಆಗು ಎಲ್ಲರೂ ಮಾಡಿದ್ದೀವಿ. I mean, everybody would have done it. Bluff ಮಾಡೋಕ್ಕಾಗಲ್ಲ ಇದು. You have to watch the film. <laughs> ಇಲ್ಲ ಇಲ್ಲ, ಸಿನಿಮಾದಲ್ಲಿ ಬ್ಲಫ್ ಮಾಡಿಲ್ಲ ಇದು. It's anything, ನೀವು ಬಂದಿದ ತಕ್ಷಣ ಸಿನಿಮಾ ಕನ್ವಿನ್ಸ್ ಹಂಗೆ, ಅಂದ್ರೆ ಸ್ಟಾರ್ಟ್ ಟು ಎಂಡ್ವರೆಗೂ ನಿಮಗೆ we have convinced and ಏನೋ ನಿಮಗೆ ಸಿನಿಮಾ ಮುಗಿಸ್ಕೊಂಡು ಬರೋಷ್ಟು ನಿಮ್ಗೆ ಗೊತ್ತಾಗುತ್ತೆ, ಓಕೆ ಇದು ಹಿಂಗಾಯ್ತು ಇದು ಅಂದ್ಬಿಟ್ಟು. You'll be very happy and I am very confident that will be ಏನೋ roller coaster ride and a good entertainer for you. Duration ಬಂದು ಟೂ ಅವರ್ಸ್ ತರ್ಟೀನ್ ಮಿನಿಟ್ಸ್ ಇದೆ ಸಿನಿಮಾ. ಇನ್ನೊಂದು ಅನೌನ್ಸ್ ಮಾಡಬೇಕು ಆ್ಯಕ್ಚುಲಿ, ಇವತ್ತೇ ಸೆನ್ಸರ್ ಕಾಪಿನೂ ಬಂತು. ಯು ಎ ಬಂದಿದೆ ನಮ್ಮ ಸಿನಿಮಾಗೆ ಸೆನ್ಸರ್ ಕಾಪಿ. ಇವತ್ತು ಅಪ್ರೂವ್ ಆಯಿತು, ಸರ್ಟಿಫಿಕೇಟ್ ಬಂತು. ಸೊ ಇನ್ನು ಅಂಡ್ ರೆಗ್ಯುಲರ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯು ಎ ಯಾಕೆ? ಯು ಎ ಯಾಕೆ ಅಂದರೆ ನೀವು it's it's kind of ಕೆಲವೊಂದು ಆ, ಏನೋ ಪ್ರಯತ್ನ ಸ್ವಲ್ಪ ಬೋಲ್ಡ್ ಆಗಿ ಹೋಗಿರ್ಬೋದು ನಾವು ಮಾತಲ್ಲಾಗಲಿ, ಆ ಥರ ಆ ಥರ ನಾಲೆಜಲ್ಲಾಗಲಿ. ಆ್ಯಂಡ್ ಆಡಿಯನ್ಸ್ಗೆ ಸಿಕ್ಸ್ಟೀನ್ ಪ್ಲಸ್ ಇರೋದ್ರಿಂದ ನಮ್ಮಲ್ಲಿ ಸಾಕಷ್ಟು ಏನೋ ವಿಷಯಗಳನ್ನ ನಾನು ಆ, ಆ ಆ ಒಂದು ಸೆಕ್ಟರ್ಗೂ ಏನು ನಾನು ಕೇಟರ್ ಮಾಡಬೇಕಿತ್ತು. ಅದಕ್ಕಂತ ಆ, ಅದು ಯು ಎ ಕೊಟ್ಟಿದ್ದಾರೆ ಸೆನ್ಸರ್ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.